ಅವ್ನು ಹೇಳ್ದವ್ರಲ್ಲಿ ಮಾತಾಡೋ ಮಾತುಗಳಲ್ಲ ಅವೆಲ್ಲ.
ಬರ್ದಿರ್ಬೋದು, ಮಕ್ಕಳು ಬರ್ದಿದ್ದಾರಾ?
ಸರ್ ಅಂದ್ರೆ ತಂದೆ ಹೇಳಿದ್ದಕ್ಕೆ ಇದಿಲ್ಲ, ಬೆಲೆ ಇಲ್ವಾ?
ಮಕ್ಕಳು ಮಾಡ್ದ ನಾ ಮಾಡ್ತೀವಿ ಅಂತಾರೆ ಮಕ್ಕಳು.
ನಿಮ್ಗೂ ಅವ್ರಿಗೂ ಸಂಬಂಧ ಇಲ್ಲ ಫಸ್ಟ್.
ಯಾರು?
ಸರ್ ಅಭಿಮಾನಿಗಳು ಸರ್.
ನಾನು ಸಾಹಿತ್ಯ ಅಭಿಮಾನಿ ಸರ್ ಅವ್ರದ್ದು, ಅವ್ರ ಸಾಹಿತ್ಯ ಅಭಿಮಾನಿ ನಾನು. ಮತ್ತೆ
ಜೋರ ಮಾತಾಡ್ಬಾರ್ದು ಬಿಡಿ.
ಅವರು ಜಾಸ್ತಿ ಮಾತಾಡ್ಬೇಡ ಅಂದವರು, ಮಾಜಿ ಸಂಸದರು ಜಾಸ್ತಿ ಮಾತಾಡ್ಬೇಡ, ನಿಮ್ಮಪ್ಪನ್ ಸಾವು ಅಂತೆಲ್ಲ ಮಾತಾಡ್ಬೋದು ಅವರು. ಏನ್ರಿ
ಸರ್ ಅವ್ರು ಯಾರು ಮಾಡಿ ಅಂತ ಹೇಳಿದ್ದಾರೆ, ಅವ್ರು ಹೇಳಿರೋದು.
ಯಾರು ಏನ್ರಿ ಮಾತಾಡ್ತೀರಾ?
ಏನ್ ಸರ್
ಯಾವ್ದ್ರಿ ಮಕ್ಳಿಗೆ ನಾವ್ ಯಾಕ್ರಿ ಹೇಳದ? ಒಳ್ಳೆ ಕತೆ
ಆಯ್ತು.
ಅವ್ರ ಕೊನೆ ಸರಿ ಆತ್ಮಕ್ ಶಾಂತಿ ಸಿಗಲ್ಲ. ದಾಖಲೆ ಕೊಟ್ರೆ ನಮ್ನೇ ಹೇಳ್ತೀರಾ?
ಬಿಡ್ರಿ ಆಯ್ತು ಈಗ.
ಸರ್ ನನ್ನ ಯಾಕ್ ಸರ್ ಕರ್ಕೊಂಡು ಹೋಗ್ತೀರಾ?
ಬರ್ರಿ ಆಯ್ತು.
ಸರ್ ನನ್ನ ಯಾಕ್ ಸರ್ ಕರ್ಕೊಂಡು ಹೋಗ್ತೀರಾ? ನಾನೇನ್ ಮಾಡಿದ್ದೀನಿ ಸರ್? ನಾನೇನ್ ತಪ್ಪು ಮಾಡಿದ್ದೀನಿ ಹೇಳಿ? ನನ್ನ ಯಾಕ್ ಕರ್ಕೊಂಡು ಹೋಗ್ತೀರಾ ಹೇಳಿ? ನಾನೇನ್ ತಪ್ಪು ಮಾಡಿದ್ದೀನಿ ಹೇಳಿ? ನನ್ನ ನಾನೇನೋ ವಿಚಾರ ಹೇಳಿದ್ದೀನಿ ಸರ್, ಏನು ಮಾಡಿಲ್ಲ ಸರ್ ನಾನು. ನಾನೇನು ನ್ಯೂಸೆನ್ಸ್ ಮಾಡಿಲ್ಲ ಸರ್, ಇರೋ ವಿಚಾರ ಹೇಳಿದ್ದೀನಿ ನಾನು.
ಸರ್ ಈಗ
ಸರ್
ಏನ್ ಮಾಡ್ತಾ ಮಾಡ್ಲಿ ಅಂತ ಹೇಳಿದಾರೆ ಬಿಡಿ ಬಿಡಿ ಹೋಗ್ಲಿ ಬಿಡಿ ಸರ್.
ನಾನೇನ್ ಮಾಡಿದೆ ಸರ್?
ಸರ್ ನಾನು ಕಂಪ್ಲೀಟ್ ಆಗಿ ನಾನು ನೋಡಿಲ್ಲ ಸರ್. ಇಲ್ಲೆಲ್ಲ ಬಂದ್ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಏನು ಓಡಾಡ್ತಿದ್ದೆ ಅಷ್ಟೇನೆ.
ಆಯ್ತು, ಅವ್ರು
ಅದು ಅಂತಿಮ ವಿಲ್ ಅಂದ್ರೆ ಅವ್ರ ಅತಿ ಅದ್ ಕಡೆ ಆಸೆ ಪಾಪ.
ಅವ್ರ ಅಂತ್ಯಕಾಲದಲ್ಲಿ ಆಶ್ರಯವಾಗಿದ್ದಂತ
ಆ ಥರ
ಸರ್ ಅವರು ಅವರ ಅಂತಿಮ ವಿಧಿವಿಧಾನಗಳನ್ನ ನಡೆಸ್ಕೊಡ್ಬೇಕು.
ಅವ್ರನ್ನ ಹೇಳಿ ಸರ್.
ಅಂತಿಮ ವಿಧಿವಿಧಾನಗಳನ್ನ ಅವರು ಯಾರು ಅವರನ್ನ ಕಡೆ ಕಾಲದಲ್ಲಿ ನೋಡ್ಕೋತಾ ಇದ್ರು ಅವ್ರನ್ನ ನೆರವೇರಿಸ್ಕೊಡ್ಲಿ ಅಂತ ಅವ್ರದ್ದೊಂದು ಆಸೆ ಇದೆ ಅಂತ ಅನ್ಸುತ್ತೆ ಸರ್.
ಈ ಕಡೆ ನೋಡಿ.
ನಾವು ಅವ್ರ ಅಭಿಮಾನಿಗಳಾಗಿ ನಮಗೆ ಅನ್ಸಿದ್ದನ್ನು ನಾವು ಹೇಳಿದೀವಿ ಸರ್.
ನಮ್ಮನ್ನೇ ನಾವು ಅದನ್ನ ತಿಳಿಸಿದೀವಿ ಸಂಬಂಧಪಟ್ಟವ್ರಿಗೆ, ಅದು ಅವರು ತಗೊಂಡೋಗಿದ್ದಾರೆ, ಅದು ಕುಟುಂಬದವ್ರು ನಿರ್ಧಾರ ಮಾಡ್ತಾರೆ ಅಂತ ನಮ್ಗೆ ಹೇಳ್ತಿದ್ದಾರೆ. ಒಬ್ಬ ಸಾಹಿತ್ಯ ಅಭಿಮಾನಿಯಾಗಿ, ಅವರ ಅಭಿಮಾನಿಯಾಗಿ ನಾನು ಈ ವಿಚಾರ ತಿಳಿಸಿದ್ದೀನಿ ಸರ್. ಮಿಕ್ಕಿದ್ದು ಸರ್ಕಾರಕ್ಕೆ ಬಿಟ್ಟಂತ ವಿಚಾರ.
ಅಂದ್ರೆ ಅವ್ರ ಕೊನೆ ಆಸೆ ಈಡೇರ್ಬೇಕು ಅಂತ ನೀವು.
ಕೊನೆ ಆಸೆ ಈಡೇರ್ಬೇಕು ಅಂತ ನಮ್ಮ ಅಭಿಲಾಷೆ ಸರ್.
ಹೇಳಿ ಈಗ.
ಏನಿಲ್ಲ, ಅವ್ರ ಬಿಲ್ಲಲ್ಲಿ ಅವರಿಬ್ಬರು ಮಕ್ಕಳು ಅಂತ್ಯ ಸಂಸ್ಕಾರ ಮಾಡಬಾರ್ದು ಅಂತ ಒಂದು ಸರ್ಕಾರಿ ದಾಖಲೆ ಸೋಷಿಯಲ್ ಮೀಡಿಯಾಲೆಲ್ಲ ಓಡಾಡ್ತಿತ್ತು.
ಹಾ ಹಾ ಹಾ
ಅದ್ರದ್ದೊಂದು ಪ್ರತಿನ ತಗೊಂಡು ಪ್ರತಾಪ್ ಸಿಂಹ ಅವರು ಕೊಟ್ವಿ, ಅವರು ತಗೊಂಡು ಹೋದ್ರು.
ಹಾ ಹಾ
ತಗೊಂಡೋದ್ಮೇಲೆ ಇದು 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 ಇದ್ರ ಬಗ್ಗೆ ಮಾತಾಡ್ಬಿಡಿ, ಅವರು ಕುಟುಂಬದವರು ಅದನ್ನ ಮಾತಾಡ್ಕೋತಾರೆ ಅಂತ ಹೇಳಿದ್ರು.
ಯಾರು ಅಂತ್ಯಸಂಸ್ಕಾರ ಮಾಡಬೇಕು ಅಂತ ಬರ್ದಿದೆ ಅದರಲ್ಲಿ?
ಅದು ಅದು
ಇಲ್ಲಲ್ಲಿ
ಅವರ ಕಡೆ 6 ತಿಂಗಳು ನೋಡ್ಕೋತಿದ್ದ ಒಂದು ಹೆಣ್ಮಗಳು ಸರ್.
ಹೆಣ್ಣುಮಗಳು.
ಅವ್ರ ಹೆಸರು ಸರ್, ಅವ್ರ ಹೆಸರು ಗೊತ್ತಾಗ್ತಾ ಇಲ್ಲ ನನಗೆ.
ಒಂದ್ ನಿಮಿಷ.